ಏ ಹಾಯ್, ಕೆಲವರು ಹೇಳ್ತಾರೆ, ಕೆಲವು ಜನ ರಾತ್ರಿ ಹೊತ್ತಲ್ಲಿ ಉಗುರುಗಳನ್ನು ಕಟ್ ಮಾಡಬಾರ್ದು ಅಂತ. ಅದಕ್ಕೆ ಕಾರಣ ಏನು ಆ್ಯಕ್ಚುಲಿ? ಸೊ ಆ ಕಾರಣ ಏನು ಅಂತ ನಾನು ಹೇಳ್ತೇನೆ. ಹಿಂದಿನ ಕಾಲದಲ್ಲಿ ಸರಿಯಾಗಿ ಲೈಟ್ಗಳಿರಲಿಲ್ಲ, ಬೆಳಕು ಅಥವಾ ದೀಪಗಳು ಇರಲಿಲ್ಲ. ರಾತ್ರಿ ಹೊತ್ತು ಈ ಚಂದ್ರನ ಲೈಟ್ ಇರುತ್ತಲ್ಲ, ಅದರಲ್ಲಿ ಅಥವಾ ಈ ಸಣ್ಣ ಸಣ್ಣ ಮೇಣ ಬತ್ತಿಗಳು, ದೀಪಗಳನ್ನು ಯೂಸ್ ಮಾಡಿಕೊಂಡು ಅವರು ಏನಾದರೂ ಕೆಲಸಗಳು ಮಾಡ್ತಾಯಿದ್ರು ರಾತ್ರಿ ಹೊತ್ತಲ್ಲಿ. ಸೊ ಹಿಂದಿನ ಕಾಲದಲ್ಲಿ ಇವಾಗಿದ್ದಂಗೆ ಕರೆಂಟು ಆ ಥರ ಏನಿರಲಿಲ್ಲ. ಸೊ ಆ ಬೆಳಕಿನಲ್ಲಿ ಉಗುರು ಕಟ್ ಮಾಡಿದ್ರೆ ಏನಾಗುತ್ತಂದರೆ, ಬೆಳಕು ಸರಿಯಾಗಿ ಇಲ್ಲದೇ ಇರೋದ್ರಿಂದ ಉಗುರು ಸರಿಯಾಗಿ ಕಟ್ ಮಾಡೋಕ್ಕಾಗದೇ ಇರ್ಬೋದು, ಅಥವಾ ಉಗುರು ಕಟ್ ಮಾಡೋಕ್ಕೋಗಿ ಬೆರಳನ್ನು ಕಟ್ ಮಾಡ್ಕೊಳ್ಬೋದು, ರಕ್ತ ಬರುತ್ತೆ, ತುಂಬ ನೋವಾಗುತ್ತೆ. ಸೊ ಈ ಕಾರಣದಿಂದ ಹಿಂದಿನ ಕಾಲದಲ್ಲಿ ರಾತ್ರಿ ಹೊತ್ತು ಉಗುರು ಕಟ್ ಮಾಡಬಾರ್ದು ಅಂತ ಒಂದು ಪದ್ಧತಿ ಇತ್ತು. ಅದೇನಾಗಿದೆ ಅಂದರೆ ಇವತ್ತಿಗೂ ಹಂಗೇ ಕಂಟಿನ್ಯೂ ಆಗಿಬಿಟ್ಟಿದೆ. ಆ್ಯಕ್ಚುಲಿ ಬೆಳಕು ಚೆನ್ನಾಗಿದ್ದು ಕರೆಕ್ಟಾಗಿ ನೀಟಾಗಿ ಕಟ್ ಮಾಡಿಕೊಂಡ್ರೆ, ಕೇರ್ಫುಲ್ಲಾಗಿ ಹುಷಾರಾಗಿ, ಸೊ ರಾತ್ರಿ ಹೊತ್ತು ಕಟ್ ಮಾಡಿಕೊಂಡ್ರೆ ಅಂಥದ್ದೇನಾಗಲ್ಲ. ಸೊ ಹಿಂದಿನ ಕಾಲದ ಪದ್ಧತಿ ಈಗಲೂ ಅದೇ ಕಂಟಿನ್ಯೂ ಆಗಿದೆ. Thank you.